ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಈ ವರ್ಷದ ಬಹಳ ನಿರೀಕ್ಷೆ ಇರುವಂತಹ ಚಿತ್ರ ಅದೇ elumale ಚಿತ್ರ. ಆ ಒಂದು ಸಿನಿಮಾದ ಎರಡನೇ ಹಾಡು ರಿಲೀಸ್ ಆಗಿದೆ. ಈಗಾಗಲೇ ಈ ಒಂದು ಸಿನಿಮಾದ ಟೀಸರ್ ಮತ್ತು ಮೊದಲನೇ ಹಾಡು ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟುಹಾಕಿದೆ ಈ ಸಿನಿಮಾ ಬಗ್ಗೆ. ಸದ್ಯಕ್ಕೆ ಎರಡನೇ ಒಂದು ಸಾಂಗಿನ ಲಾಂಚಲ್ಲಿ ನಾವಿದ್ದೇವೆ. ಸ- tharun sudhir ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಫಸ್ಟ್ಲಿ ಎರಡನೇ ಹಾಡು ರಿಲೀಸ್ ಆಗಿದೆ ಸರ್. ಮಂಗ್ಲಿ ಅವರು ಹಾಡಿದ್ದಾರೆ, ಡಿ ಮುನ್ ಅವರ ಸಂಗೀತ, ನಾಗಾರ್ಜುನ ಶರ್ಮಾ ಅವರ ಲಿರಿಕ್ಸ್. ಸೊ ಎಷ್ಟು ಖುಷಿ ಇದೆ ಸರ್ ಅದ್ರ ಬಗ್ಗೆ?
ಭಾಳ ಖುಷಿ ಇದೆ. ಅಂದರೆ ತುಂಬ ಒಂದು ಇಂಪಾರ್ಟೆಂಟ್ ಘಟ್ಟದಲ್ಲಿ ಬರುವಂಥ ಸಾಂಗ್ ಇದು. ಆ್ಯಂಡ್ ಎಲ್ಲ ಕ್ರೆಡಿಟು ನಾನು ನಾಗಾರ್ಜುನ್ ಶರ್ಮಾ ಆ್ಯಂಡ್ ಇಮಾನ್ ಸಾರಿಗೆ ಕೊಡ್ತೀನಿ. ಓನ್ಲಿ because ಒಂದು ಲಿರಿಕ್ನ ಬರೆದು ಟ್ಯೂನ್ ಮಾಡಿದಂಥ ಸಾಂಗ್ ಇದು. ಆ್ಯಂಡ್ ಲಿರಿಕ್ ಡೆಪ್ತ್ ಬೇಕಾಗಿತ್ತು ಈ ಸಾಂಗ್ಗಳಿಗೆಲ್ಲ. ಸೊ ಆ ಥರ ಅದ್ಭುತವಾದ ಲಿರಿಕ್ ನಾಗಾರ್ಜುನ್ ಬರೆದಿದ್ದಾರೆ. ಹಾಗಾಗಿ I will give credit to them. And ತುಂಬ ಇಂಪಾರ್ಟೆಂಟ್ ಸಾಂಗ್ ಇದು ಸಿನಿಮಾಗೆ.
ಸರ್, ಆ್ಯಕ್ಚುಲಿ ಅಂದರೆ ಎಲ್ಲರೂ ಹೇಳಿದರು, not even producer ಆಗಿ ಅಷ್ಟೇ ಅಲ್ಲ, ಎಲ್ಲ ರೀತಿಯಿಂದನೂ ಅಂದರೆ ನೀವು ತುಂಬ ಮೈಕ್ರೋ ಮ್ಯಾನೇಜ್ಮೆಂಟಲ್ಲಿ ನೀವು ನುರಿತರಾಗಿದ್ದೀರಾ ಈ ಒಂದು ಸಿನಿಮಾಗೆ. ಆ್ಯಕ್ಚುಲಿ ಎಲ್ಲ ರೀತಿಯಿಂದನೂ ದುಡಿತಾ ಇದ್ದೀರಾ. ಈ ಒಂದು just you are not a producer ಅಷ್ಟೇ ಈ ಫಿಲಮ್ಗೆಲ್ಲ, ಎಲ್ಲ ರೀತಿಯಿಂದನೂ ಆ್ಯಕ್ಚುಲಿ ಈ ಸಿನಿಮಾ ಹಿಂದೆ ಇದ್ದೀರಾ ಅಂತ ಹೇಳಿದರು ಆ್ಯಕ್ಚುಲಿ. ಸೊ ಅಂದರೆ ಡೆಫಿನೆಟ್ಲಿ ಅಂದರೆ ನಿಮ್ಮ ಕಡೆಯಿಂದ ಒಂದು ಸಿನಿಮಾ, ನಿಮ್ಮ ಬ್ಯಾನರಿಂದ ಒಂದು ಸಿನಿಮಾ ಬರುತ್ತೆ ಅಂತಂದರೆ ನಿರೀಕ್ಷೆ ಇಟ್ಕೊಳ್ಬಹುದು. ಸೊ ಈ ಸಿನಿಮಾ ಯಾವ ಎಷ್ಟರ ಮಟ್ಟಿಗೆ ಅಂದರೆ ಜನರನ್ನು ರಂಜಿಸುತ್ತೆ ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನನಗೆ ಏನು ಅಂತಂದರೆ ಸಿನಿಮಾ ಅಂತಂದರೆ ನನಗೆ ಅಲ್ಟಿಮೇಟ್ ಅಷ್ಟೇ. ಅದರಲ್ಲಿ ಏನು ಕೆಲಸನೂ ಅದು ನನಗೆ ಡಿಫ್ರೆನ್ಸಿಯೇಷನ್ ಇಲ್ಲ. ಅದು ನಾವು ಕ್ಯಾಟಗರೈಸ್ ಮಾಡ್ತೀವಿ ಅಷ್ಟೇ. ಡೈರೆಕ್ಷನ್ ಅಂದರೆ ಇವ್ನು ಡೈರೆಕ್ಟರ್, ಪ್ರೊಡ್ಯೂಸರ್ ಅಂದರೆ ಇವ್ರು ಪ್ರೊಡ್ಯೂಸರು, ಇವರು ಸೆಟ್ ಹುಡುಗ ಅಂದರೆ ಸೆಟ್ ಹುಡುಗ ಅಂತ. ಬಟ್ ಸಿನಿಮಾ ಒಳಗಡೆ ಹೋದಾಗ ನಾವು ಎಲ್ಲಾನು ಕೆಲಸ ಮಾಡೋ ಥರನೂ ಇರಬೇಕು ಅಂತ ನಾನು ನಂಬ್ತೀನಿ ಅಷ್ಟೇ. ಈಗ ನಿಮ್ಮ ನಿಮ್ಮ ಮನೆ ಮದುವೆ ಅಂತಂದರೆ ನೀವು ನಡೆಸ್ತಿದ್ದೀರ ಅಂತಂದರೆ ಎಲ್ಲ ಕೆಲಸನೂ ಮಾಡ್ತೀವಿ ನಾವು ಅಲ್ವಾ? ಹಾಗೆ ನನಗೆ ಆ ಥರ ಆ ಥರದೊಂದು ಸಂಭ್ರಮಾಚರಣೆ ನನಗೆ. ನಾನು ಸಿನಿಮಾ ಮಾಡ್ತೀನಿ ಅಂತಂದಾಗ ಅದನ್ನ ಪ್ರೊಡ್ಯೂಸ್ ಮಾಡಲಿ, ಡೈರೆಕ್ಟ್ ಮಾಡಲಿ, ಅಥವಾ ನಂದು ಯಾವುದೋ ಫ್ರೆಂಡ್ಸಿನ ಕ್ರಿಯೇಟಿವ್ ಹೆಡ್ಡಾಗಿ ವರ್ಕ್ ಮಾಡಲಿ, ನನಗೇನಿದೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡಬೇಕು ಅಂತ. ಸೊ ಇದ್ರಲ್ಲಿ ಕೂಡ ಪುನೀತ ಡೈರೆಕ್ಟರ್ ಆಗಿ ಅವರೇ ಕತೆ ಮಾಡಿ ಎಲ್ಲ ಆಗಿದ್ರು ನನ್ನ ಸಪೋರ್ಟ್ ಏನು ಬೇಕು ನಿನಗೆ, ನಿನ್ನ ಲೋಡ್ನ ಕಮ್ಮಿ ಮಾಡೋದಕ್ಕೆ ನಾನು ಏನು ಮಾಡ್ಬೋದು ಹೇಳಪ್ಪ, ಅದಷ್ಟು ನಾನು ಮಾಡ್ತೀನಿ. You have all rights to say sir ಇದು ಬೇಡ ನನಗೆ, ಸರ್ ಇದು ಮಾಡ್ತೀನಿ, ಅದೆಲ್ಲ ರೈಟ್ಸ್ ನಿನಗಿದೆ. ಅದನ್ನು ಎಕ್ಸಿಕ್ಯೂಟ್ ಮಾಡೋದಕ್ಕೆ ನಾನು ಏನು ಶ್ರಮ ಪಡಬೇಕು ಅದು ನಾನು ಮಾಡ್ಕೊಡ್ತೀನಿ ಅಂತ ಆ ನಿಟ್ಟಿನ ಜೊತೆಗೆ ಟ್ರಾವೆಲ್ ಮಾಡ್ತಿದ್ದೀನಿ ಅಷ್ಟೇ.
ಸರ್, ಇನ್ನು ಆ್ಯಕ್ಚುಲಿ ಈ ವರ್ಷದಲ್ಲಿ ಏನಂದರೆ ತುಂಬ ಲೋ ಫೇಸ್ ಇದೆ ಕನ್ನಡ ಚಿತ್ರರಂಗದ್ದು ಅಂತ ಅಂದ್ಕೊಳ್ತಾ ಇದ್ವಿ. ಅಷ್ಟೊತ್ತಿಗೆ su from so ಅನ್ನುವಂತಹ ಒಂದು ಸಿನಿಮಾ ಬಂದು ಈಗ ತುಂಬ ಬಹಳ ಚೆನ್ನಾಗಿ ಇವಾಗ ಮಲಯಾಳಂ ಕೂಡ ಡಬ್ ಆಗಿದೆ, ಈ ಕಡೆ ತೆಲುಗುಗೂ ಕೂಡ ಡಬ್ ಆಗಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅಂದರೆ in terms of not only content ಅಷ್ಟೇ ಅಲ್ಲ, ಅಥವಾ ಸಿನಿಮಾ ಯಾವ ರೀತಿ ಮಾಡಬೇಕು ಅನ್ನೋದಷ್ಟೇ ಅಲ್ಲ, ಪ್ರಮೋಷನ್ ವಿಚಾರದಲ್ಲೂ ಕೂಡ ಒಂದು ಮಾಡೆಲ್ನ ಕ್ರಿಯೇಟ್ ಮಾಡಿದ್ದಾರೆ ಅವ್ರು. ಅಂದರೆ ಅಂದರೆ ಒಂದು ಲರ್ನಿಂಗ್ ಲೆಸನ್ ಇಡೀ ಇಂಡಸ್ಟ್ರಿಗೆ. ಅಂದರೆ ತುಂಬ ಒಂದು ಲ್ಯಾವಿಶ್ ಪ್ರೀ ರಿಲೀಸ್ ಇವೆಂಟ್ಸ್ ಇಲ್ದೇ ಅಥವಾ ಬೇರೆ ಥರ ಏನೋ ದೊಡ್ಡದಾಗಿ ಅಂದರೆ ಪ್ರಚಾರ ಕಾರ್ಯ ಬೇರೆ ಥರ ಮಾಡಬೇಕು ಅಂತ ಅಂದ್ಕೊಳ್ಳೋರಿಗೆಲ್ಲ ಒಂದು ರೀತಿ ಲರ್ನಿಂಗ್ ಲೆಸನ್ ಥರ ಈ ಸಿನಿಮಾ ಹೊರ ಹೊಮ್ಮಿದೆ. ಆ್ಯಕ್ಚುಲಿ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ, ಆ್ಯಸ್ ಎ ನಿರ್ದೇಶಕರಾಗಿ ಈ ಒಂದು ಸಿನಿಮಾದ ಯಶಸ್ಸಿನ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ನಾನು ವೆರಿ ವೆರಿ ಹ್ಯಾಪಿ. ನೀವು ನನ್ನ ಟೀಸರ್ ಲಾಂಚ್ ಮಾಡಿದ್ವಲ್ಲ, ಆ ಪ್ರೆಸ್ ಮೀಟ್ ವಿಡಿಯೋ ತೆಗೆದು ನೋಡ್ರೆ ನಾನು ಮಾತು ಹೇಳಿದೆ ಅಲ್ಲಿ, ದಯವಿಟ್ಟು ಕನ್ನಡ ಚಿತ್ರರಂಗ ಏನೋ ಬರದಾಗ ಹೋಗಿದೆ ಅಂತನೋ ಅಥವಾ ಏನೋ ಲೋ ಫೇಸಲ್ಲಿ ಇದೆ ಖಂಡಿತ ಹೇಳಬೇಡಿ. ಕನ್ನಡ ಚಿತ್ರರಂಗ ಒಂದು ಚಿನ್ನದ ಗಣಿ ಇದ್ದಂಗೆ.
ನಿಮಗೆ ತೋಡಿ ಚಿನ್ನ ತೆಗೆಯುವಂಥ ಕೆಪಾಸಿಟಿ ಇರಬೇಕು, ಸರಿನಾ? ನಿಮಗೆ ಸರಿಯಾದ ಎಕ್ವಿಪ್ಮೆಂಟ್ಗಳು, ನಿಮ್ಮ ಜೊತೆಗೆ ಸರಿಯಾದ ತಂಡ ಇದ್ದರೆ, ನೀವು ಕರೆಕ್ಟ್ ಕಡೆ ಅಗದ್ರೆ ನಿಮಗೆ ಚಿನ್ನ ಸಿಗುತ್ತೆ. ನೀವು ಯಾರೋ ನಿಂತ್ಕೊಂಡು ಒಂದೇ ಒಂದು ಸನಕ ಇಟ್ಕೊಂಡು ಅಲ್ಲಿ ಕೆತ್ತಾ ಇದ್ದೀನಿ, ನಂಗೆ ಚಿನ್ನ ಬರ್ತಾ ಇಲ್ಲ, ಚಿನ್ನ ಬರ್ತಿಲ್ಲ ಅಂತಂದರೆ ನೀವು ಅದನ್ನು ಬ್ಲೇಮ್ ಮಾಡಬೇಡಿ. ನಾನು ಯಾವ ಕಾರಣಕ್ಕೂ ಜನನ ಬ್ಲೇಮ್ ಮಾಡಲ್ಲ ಸರ್. ಜನಕ್ಕೆ ಇಷ್ಟು ಕೊಟ್ಟರೆ ಕಣ್ಣು ಗುತ್ಕೊಂಡು ನೋಡ್ತೀಯಾರ ಸರ್. ಇಲ್ಲಿ ಈ ವರ್ಷ ಈ ವರ್ಷ ಪೂರ್ತಿ ನಮಗೆ ನಾವು ಏನು ಸ್ವಲ್ಪ ಇಷ್ಟು ಕೊಟ್ರೆ ಕಣ್ಣು ಗುತ್ಕೊಂಡು ನೋಡ್ತಿದ್ದಾರೆ. ಇನ್ನು ಅಂಥದ್ರಲ್ಲಿ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟರೆ ಏನಾಗುತ್ತೆ ಅಂತ ನಿಮಗೆ ಮ್ಯಾಜಿಕ್ ತೋರಿಸ್ಬಿಡ್ತಾರೆ ಇಲ್ಲಿ. So let us not blame the audience. ನಾವುಗಳು ಚೆನ್ನಾಗಿರೋ ಕಾಂಟೆಂಟ್ ಕೊಡೋಣ, ಸರಿನಾ? ಇವತ್ತೇನು ಕಾಂಪಿಟೇಟಿವ್ ವರ್ಲ್ಡ್ ಇದೆ, ಅಕ್ಕ ಪಕ್ಕ ಎಲ್ಲಾನು ನೋಡ್ತಾರೆ. ಅವ್ರು ಇನ್ನೂರು ರೂಪಾಯಿ ಕೊಟ್ಟು ಬರ್ತೀನಿ ಅಂತಂದ್ರೆ ಸರ್, ಹೀಸ್ ಅವ್ನು ಕಷ್ಟಪಟ್ಟು ದುಡ್ದಿರೋ ದುಡ್ಡು ಸರ್. ಅವರು ಏನಕ್ಕೂ ಅವ್ನು ಮನೆ ಬಿಲ್ ಯಾವುದೋ ಒಂದು ಬಿಲ್ ಕಟ್ಕೋಬೋದು, ಒಂದು ಲೈಟ್ ಬಿಲ್ ಕಟ್ಕೋಬೋದು, ಒಂದು ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೋಬೋದು. ಬಟ್ ಅವ್ನ ಇನ್ವೆಸ್ಟ್ ಮಾಡಿ ಇನ್ನೂರು ರೂಪಾಯಿ ಪ್ಲಸ್ ಜೊತೆಗೆ ಎಲ್ಲ ಸೇರಿಸಿ ಅವ್ನು ಇನ್ವೆಸ್ಟ್ ಮಾಡ್ತಾನೆ ಅಂದರೆ ಆ ಎರಡೂವರೆ ಗಂಟೆ ನಾವು ವರ್ತ್ ಕೊಡಬೇಕಲ್ವಾ? ಸೊ ನಾವು it is simple, you can not cheat audience. ಒಳ್ಳೆ ಪ್ರಾಡಕ್ಟ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಯಾವನು ಯಾವ ಜನನೂ ಕನ್ನಡ ಸಿನಿಮಾ ಬೇಡ ನೋಡಲ್ಲ ಅಂತ ಯಾರೂ ಇಲ್ಲ. ನಾವು ಒಳ್ಳೆ ಸಿನಿಮಾಗಳನ್ನ ಕೊಟ್ಟರೆ ಖಂಡಿತವಾಗ್ಲೂ ಬಂದು ನೋಡ್ತಾರೆ.
ಅದೇ ಸರ್, ಪರ್ಟಿಕ್ಯುಲರ್ಲಿ ಅಂದರೆ su from so ನೀವೇನಾದ್ರು ನೋಡಿದ್ರಾ?
ಎಸ್ ಎಸ್ ಹಾಂ ಅದೇ ಅಗೇನ್ ಅಗೇನ್ ಅದನ್ನ ಅದನ್ನ ಹೇಳಕ್ ಬಂದು see that is one example to show you that you give something nice, people will accept it with both hands, ಸರಿನಾ?
ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಅಷ್ಟು ಜನಕ್ಕೆ ಏನು ಕಾಯ್ತಾ ಇದ್ದವರಿಗೆ ಚೆನ್ನಾಗಿರೋದೇನೋ ಸಿಕ್ತು ಅಂತಂದಾಗ ಇದೊಂದು ಎಕ್ಸಾಂಪಲ್ ತೋರಿಸುತ್ತೆ ನಿಮಗೆ. ಸೊ ಹಾಗಾಗಿನೇ ಈ ನಮ್ಗೆ ಯಾವುದೋ ಲಾಸ್ಟ್ ಫಿಲಮ್ ನಮಗೆ ಈ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ, ಆ ಟೈಮ್ಗಳಲ್ಲಿ ಕೂಡ ನೀವು ನೋಡಿದ್ರೆ ಎಕ್ಸ್ಪೆಕ್ಟೇಷನ್ ನಿಮ್ಗೆ ಏನು ಅಂತ ಓವರ್ ಎಕ್ಸ್ಪೆಕ್ಟೇಷನ್ ಇಲ್ಲ ಅಂತಂದ್ರೂ ಇಷ್ಟ ಇದೆ ಅಂದ್ರೆ ಸಾಕು, ಏನು ಬೇಡ, ಜನ ತೊಗೊಂಡೋಗ್ತಾರೆ ಅದನ್ನೆಲ್ಲ ಅಲ್ವಾ? ಹಾಗೆ ಒಂದು ಅದ್ಭುತವಾದಂಥ ಒಂದು ಸಿನಿಮಾಗೆ ಒಂದು ಅದ್ಭುತವಾದ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಜನ ಎಲ್ಲ ಸೇರಿಕೊಂಡು. So we are all happy. ಏನು ಒಂದಷ್ಟು ಜನಕ್ಕೆ ತಲೆಯಲ್ಲಿ ಗೊತ್ತಾ, ಓ ಜನ ಬರ್ತಿಲ್ಲ ಥಿಯೇಟ್ರಿಗೆ, ಜನ ಬರ್ತಿಲ್ಲ ಥಿಯೇಟರ್, ಅಟ್ಲೀಸ್ಟ್ ಅದಕ್ಕೂ ಒಂದು ಆನ್ಸರ್ ಆಗೋಯ್ತು ಇವಾಗ.
ಕರೆಕ್ಟ್ ಸರ್. ಇನ್ನು ಆ್ಯಕ್ಚುಲಿ ಈಗ ಈ ಸಿನಿಮಾ ಈಗ ಈ ಸಿನಿಮಾದಲ್ಲಿ ಹಾಡುಗಳು ಮೂರು ಇರುತ್ತೆ ಅಂತ ಹೇಳಿದ್ರೆ, ಮೂರನೇ ಸಾಂಗ್ ಯಾವಾಗ ರಿಲೀಸ್ ಆಗುತ್ತೆ, ಯಾವ ರೀತಿ ಸಾಂಗ್ ಅದಾಗಿರುತ್ತೆ, ಹೇಗೆ ಅಂತ?
ಅದೇ ಮೂರನೇ ಸಾಂಗ್ ಬಂದು ನಿಮ್ಗೇನು ನೀವು ಟೀಸರ್ನಲ್ಲಿ ಒಂದು ಚಿಕ್ಕ ಬಿಟ್ಟು ಕೇಳಿದ್ರೆ ನೀವು ಆನುಮಲೆ ಜೇನುಮಲೆ ಅಂತ ಅಂದ್ಬಿಟ್ಟು, ಅದು ಆ ಸಾಂಗ್ ಇದೆ. ಅದು ಅದು ಹೈ ಇಂಟೆನ್ಸಿಟಿ ಎನರ್ಜಿ ಸಾಂಗ್ ಇದೆ ಅದು. ಅದನ್ನು ನಾವು ಅತಿ ಶೀಘ್ರದಲ್ಲೇ ರಿಲೀಸ್ ಮಾಡಬೇಕು ಅಂತಿದ್ದೀವಿ. ನನಗೆ ಅದೊಂದು ಆಸೆ, ಅದನ್ನು ಮಲೆಮಹದೇಶ್ವರ ಬೆಟ್ಟದಲ್ಲಿ ಆ ಸನ್ನಿಧಿನಲ್ಲಿ ಆ ಸಾಂಗ್ನ ರಿಲೀಸ್ ಮಾಡಬೇಕು ಅಂತ ಆಸೆ ಇದೆ. ಸೊ ಅದು ಪರ್ಮಿಷನ್ಸ್ ಎಲ್ಲ ಟ್ರೈ ಮಾಡ್ತಿದ್ದೀವಿ. ಅದಾಯಿತು ಅಂದರೆ ಮೇ ಬಿ ನೆಕ್ಸ್ಟ್ ವೀಕಲ್ಲಿ ಯಾವಾಗಾದರೂ ಅದ್ರದ್ದೊಂದು ಪ್ಲ್ಯಾನ್ ಮಾಡ್ತೀವಿ.
ಸೊ ಸರ್, ಇನ್ನು ಸಿನಿಮಾ ಆ್ಯಕ್ಚುಲಿ ವಿಚಾರಕ್ಕೆ ಬರೋದಾದರೆ, ಈಗ ಬಹಳ ನಿರೀಕ್ಷೆ ಅಂತೂ ಹುಟ್ಟು ಹಾಕಿದೆ ಈ ಸಿನಿಮಾ. ಎಗೇನ್ ನೀವು ಹೇಳಿದ್ರಿ ಆ್ಯಕ್ಚುಲಿ ಅಂದರೆ ಸು ಫ್ರಮ್ ಸೋ ಸಿನಿಮಾ ಯಾರು ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಅಂದ್ಕೊಳ್ತಿದ್ದವ್ರಿಗೆ ಬರೋ ಥರ ಮಾಡ್ತೀವಿ ಇವಾಗ ಥಿಯೇಟ್ರಿಗೆ ಅಂತ. ಇನ್ ಟರ್ಮ್ಸ್ ಆಫ್ ಅಂದರೆ ಮಾರ್ಕೆಟಿಂಗ್ ಕೂಡ ಅದೊಂದು ನಾನು ಹೇಳಿದೆ ಸರ್ ಆಗಲೇ, ಮಾಡೆಲ್ ಮಾಡೆಲ್ಸ್ ಕ್ರಿಯೇಟ್ ಮಾಡಿದೆ ಅದು ಅಂತ. ಅದನ್ನು adapt ಅಂದರೆ ಜನಗಳು ಹೇಳೋದು ಅಂದರೆ ಹಾಂ ಹಾಂ
No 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 ಮಾರ್ಕೆಟಿಂಗಿಗೂ ಅದಕ್ಕೂ ಸಂಬಂಧನೇ ಇಲ್ಲ. It is the content ಅಷ್ಟೇನೆ. ಜನಕ್ಕೆ ಇಷ್ಟ ಆಗುವಂಥದ್ದು ವಿಷಯ ಕೊಡಿ ನೀವು, ಮಾರ್ಕೆಟಿಂಗ್ ಜನ ಮಾಡ್ತಾರೆ.
ಅಂದರೆ ಸರ್, ಅಂದರೆ ಎಲ್ಲೋ ಒಂದು ಕಡೆ ಜಾಸ್ತಿ ಸಿನಿಮಾದ ಬಗ್ಗೆ ಕಂಟೆಂಟ್ ಬಗ್ಗೆ ಬಿಟ್ಕೊಟ್ಟಾಗ ಅದ್ರ ಬಗ್ಗೆ ಅಂದರೆ ಸ್ವಲ್ಪ ಆಸಕ್ತಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತಾ?
ಏನು
ಸೊ ಅದನ್ನ ಅದೇ ಅವರ ಒಂದು ಟ್ರಂಪ್ ಕಾರ್ಡ್ ನೋಡಿ, ಅದು ಎಲ್ಲೂ ಬಿಟ್ಕೊಡ್ಲಿಲ್ಲ, ಜಸ್ಟ್ ಒಂದು ಟ್ರೈಲರ್ ಏನೋ ಬಿಟ್ಟರು ಅಷ್ಟೇ ಆ ಥರ.
ಇಲ್ಲ ಇಲ್ಲ, ಈ ಅವರು ಅವರು ಸಾಂಗ್ ಬಿಟ್ಟರು, ಅವರು ಟ್ರೈಲರ್ ಬಿಟ್ಟರು, ಅವರು ಪ್ರಮೋಷನ್ಸ್ ಮಾಡಿದ್ರು. ಈಗ ಫಿಲಮಲ್ಲಿ ನೋಡ್ರೆ ಇರೋದೇ ಒಂದು ಸಾಂಗ್. ಸೊ ಆ ಸಾಂಗ್ನ ಬಿಟ್ಟಿದ್ರು ಅವ್ರು, ವಿಡಿಯೋ ಸಾಂಗ್ನ ಬಿಟ್ರು ಇನ್ಫ್ಯಾಕ್ಟ್, ಅಲ್ವಾ? ಟ್ರೈಲರ್ ಪ್ರಾಪರ್ ಒಂದು ಟ್ರೈಲರ್ ಅದು. ಯೂಶಲಿ ಆ ಥರ ಫಿಲಮ್ಸು ಅವ್ರಿಗೆಲ್ಲಾನು ಒಂದು ಸ್ಟ್ರೆಂತ್ ಏನು ಅಂತಂದ್ರೆ ಒಂದು ಟ್ರೈಲರ್ ಮುಖಾಂತರ ರೀಚ್ ಮಾಡ್ಬೇಕು. ಸೊ ಒಂದು ಪ್ರಾಪರ್ ಕತೆ ಹೇಳಿ ಒಂದು ಟ್ರೈಲರ್ ಬಿಟ್ಟಿದ್ದಾರೆ. ಸೊ ಸಿನಿಮಾ ಏನು ಮಾಡ್ಬೇಕು ಅದನ್ನೇ ಮಾಡ್ಕೊಂಬಂದಿದ್ದಾರೆ. ಅದು ಏನು ಅಂದರೆ ಪಿಕ್ಚರ್ ಚೆನ್ನಾಗಿದ್ರೆ ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ಸು ಜನ ಮಾಡ್ತಾರೆ ಅಷ್ಟೇನೆ.
Yes sir.
ಅದು ಬಿಟ್ಟರೆ ಯಾಕಂದ್ರೆ ಅವ್ರಿಗೊಂದು ಕಂಟ್ರೋಲ್ ಬಡ್ಜೆಟ್ ಇತ್ತು, ಅವ್ರಿಗೆ ಪ್ರಮೋಷನ್ಸ್ಗೆ ಒಂದು ಬಡ್ಜೆಟ್ ಇತ್ತು, ಅಷ್ಟರಲ್ಲಿ ಏನು ಮಾಡಬೇಕು ಖಂಡಿತ ಮಾಡಿದ್ದಾರೆ ಅವರು. ಬಟ್ ಇಷ್ಟು ರೀಚ್ ಆಗೋದಕ್ಕೆ it is people who promote. When it is good they will promote. ಒಳ್ಳೇದು ಕೊಡಿ, ಜನನೇ ತೊಗೊಂಡೋಗ್ತಾರೆ, ಅಷ್ಟೇ simple.
Thank you Suman sir, ಒಳ್ಳೇದಾಗಲಿ, all the best sir ನಿಮಗೆ.
Thank you brother, thank you, thank you.
Yes sir, yes yes okay. So ಸ್ನೇಹಿತರೆ, ಇದಾಗಿತ್ತು tharun sudhir ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.